ಐಶ್ವರ್ಯಪುರ ಅನ್ನುವ ಊರಿನ ಹೆಸರಿನಲ್ಲಿ ಇರುವ ಐಶ್ವರ್ಯ ಆ ಊರಿನಲ್ಲಿ ಎಲ್ಲೂ ಕಾಣಿಸಲಿಲ್ಲ. ಹೆಸರಿಗೆ ತಕ್ಕಂತೆ ಆ ಊರಿನ ಜನರೆಲ್ಲರೂ ಶ್ರೀಮಂತರಾಗಿದ್ದರು. ಆದರೆ ಅವರೆಲ್ಲ ಬುದ್ಧಿಲಿ ತುಂಬಾನೇ ಬಡವರಾಗಿದ್ದರು. ಆ ಊರಿನ ಜನ ತುಂಬ ಒಳ್ಳೆಯವರು. ಆದರೆ ಒಂದು ದೊಡ್ಡ ದೋಷ ಏನಂದರೆ ಅವರು ಯೋಚನೆನೇ ಮಾಡ್ತಾ ಇರಲಿಲ್ಲ. ಯಾರಾದರೂ ಕಟ್ಟುಕತೆಗಳನ್ನು ಹೇಳ್ತಾ ಇದ್ದರೆ ಅದನ್ನು ನಿಜ ಎಂದು ನಂಬಿ ಮೋಸ ಹೋಗ್ತಾಯಿದ್ರು. ಒಂದು ಕ್ಷಣನೂ ಸರಿನೋ ತಪ್ಪೋ ಎಂದು ಯೋಚಿಸ್ತಾನೇ ಇರಲಿಲ್ಲ. ಅದಕ್ಕೆ ಆ ಗ್ರಾಮವನ್ನು ಸುತ್ತಮುತ್ತ ಗ್ರಾಮದವರು ಮೂರ್ಖರ ಗ್ರಾಮ ಎಂದು ಕರೆಯುತ್ತಿದ್ದರು. ಹೀಗಿರುವಾಗ ಆ ಊರಿಗೆ ಜ್ಞಾನವನ್ನು ಬೋಧಿಸುವ ಪಂಡಿತ ಈಶ್ವರಯ್ಯ ಅನ್ನುವರು ಬಂದರು. ಅವರು ಮಧ್ಯಾಹ್ನದ ಸಮಯಕ್ಕೆ ಬಂದಾಗ ಆ ಗ್ರಾಮ ತುಂಬಾ ಪ್ರಶಾಂತವಾಗಿತ್ತು. ಹಾಗೆ ಅಷ್ಟೊಂದು ನಿಶಬ್ದವಾಗಿರುವ ಗ್ರಾಮದೊಳಗೆ ಹೋಗಿ ಒಂದು ಮನೆಯ ಆಚೆ ಕುಳಿತುಕೊಂಡಿರುವಾಗ ಆ ಮನೆಯ ಯಜಮಾನ ಅವರನ್ನು ನೋಡಿ ಹೊರಗಡೆ ಬಂದು, ಯಾರು ನೀನು? ನನ್ನ ಅನುಮತಿ ಇಲ್ಲದೆ ನನ್ನ ಮನೆ ಆಚೆ ಬಂದು ಕೂತ್ಕೊಂಡಿದ್ದೀಯಾ? ಆಗ ಈಶ್ವರಯ್ಯ ನಗುತ್ತಾ, ಕ್ಷಮಿಸಪ್ಪ, ನಾಲ್ಕು ಮೈಲಿಯಿಂದ ನಡೆದುಕೊಂಡೇ ಬಂದೆ, ಆಯಾಸ ಆಗಿರೋದ್ರಿಂದ ಕುಳಿತುಕೊಂಡಿದ್ದೀನಿ. ನನ್ನ ಹೆಸರು ಈಶ್ವರಯ್ಯ, ನಾನು ಪಂಡಿತ. ನೀನು ಪಂಡಿತ ಆಗಿದ್ರೆ ಏನಂತೆ, ನನ್ನ ಅನುಮತಿ ಇಲ್ಲದೆ ಕೂತ್ಕೋಬಾರ್ದು, ಎದ್ದು ಹೋಗು. ಈಶ್ವರಯ್ಯ ಅಲ್ಲಿಂದ ಎದ್ದು ಸ್ವಲ್ಪ ದೂರ ನಡ್ಕೊಂಡು ಹೋದರು. ಆ ಊರಿನ ಮಧ್ಯಭಾಗದಲ್ಲಿ ಬಾವಿ ಹತ್ತಿರ ಸ್ತ್ರೀಗಳು ನಿಂತುಕೊಂಡು ಮಾತನಾಡುತ್ತಿದ್ದರು. ಆಗ ಈಶ್ವರಯ್ಯ ಅವರ ಹತ್ರ ಹೋಗಿ, ಅಮ್ಮ, ನನಗೆ ತುಂಬ ದಾಹ ಆಗಿದೆ, ಕುಡಿಯೋಕೆ ಸ್ವಲ್ಪ ನೀರು ಕೊಡಿ ಎಂದು ಕೇಳುತ್ತಾನೆ. ಅದರಲ್ಲಿ ಒಬ್ಬಾಕೆ ಲಕ್ಷ್ಮಿ ಹೀಗೆನ್ನುತ್ತಾಳೆ, ಬಾವಿ ತುಂಬ ನೀರಿದೆ, ತಗೊಂಡು ಕುಡೀರಿ. ಆದರೆ ನನ್ನ ಹತ್ರ ನೀರು ತೆಗಿಯೋಕೆ ಹಗ್ಗ ಆಗಲಿ ವಾಲಿ ಆಗಲಿ ಇಲ್ಲ ಅಲ್ವಾ ಅಮ್ಮ, ಸ್ವಲ್ಪ ನೀರು ಕೊಡ್ಬೋದಲ್ವ ಕುಡಿಯೋಕೆ? ಆಗ ಲಕ್ಷ್ಮಿ ಕುಡಿಯೋಕೆ ನೀರು ಕೊಟ್ಟಳು. ಈಶ್ವರಯ್ಯ ನೀರು ಕುಡಿದು ಅಲ್ಲಿಂದ ಹೊರಟು ಹೋದ. ಅದೇ ಗ್ರಾಮದಲ್ಲಿ ಪಾಳು ಬಿದ್ದಿರುವ ಒಂದು ಮನೆಯನ್ನು ಒಂದು ಮನೆಯನ್ನು ಸ್ವಚ್ಛ ಮಾಡಿ ಅಲ್ಲೇ ಇದ್ದರು. ಒಂದು ದಿನ ಬೆಳಗ್ಗೆ ಆ ಗ್ರಾಮಕ್ಕೆ ಒಬ್ಬ ದೊಡ್ಡ ಉದ್ಯಮಿ ಒಂದು ದೊಡ್ಡ ಕಾರಿನಲ್ಲಿ ಬಂದು ಇಳಿದರು. ಆಗ ಆ ಊರಿನವರೆಲ್ಲ ಅವರನ್ನು ನೋಡುತ್ತಾ ಹಾಗೆ ನಿಂತು ಬಿಟ್ಟರು. ಆ ವ್ಯಾಪಾರಿ ಈ ಗ್ರಾಮದವರನ್ನು ಸುಲಭವಾಗಿ ಮೂರ್ಖರನ್ನಾಗಿ ಮಾಡಬಹುದು ಎಂದು ತಿಳಿದುಕೊಂಡು ಅವರ ಹತ್ರ ಇರೋ ಗದ್ದೆ ಹೊಲ ಮೋಸದಿಂದ ಕಬಳಿಸೋಕೆ ಬಂದಿದ್ದಾನೆ ಎಂದು ಯಾರಿಗೂ ಅರ್ಥವಾಗಲಿಲ್ಲ. ಆದರೆ ಪಂಡಿತ ಈಶ್ವರಯ್ಯನಿಗೆ ಅವನ ಮೇಲೆ ನಂಬಿಕೆ ಇರಲಿಲ್ಲ. ಆ ವ್ಯಾಪಾರಿ ಆ ಗ್ರಾಮದ ಜನರ ಹತ್ತಿರ ಹೀಗೆನ್ನುತ್ತಾನೆ, ನೋಡಿ ಜನಗಳೇ, ನಾನು ಒಬ್ಬ ಉದ್ಯಮಿ. ನಾನು ಇಲ್ಲಿ ಬಂದಿರೋ ಉದ್ದೇಶ ಏನೆಂದರೆ, ನನ್ನ ಕಂಪನಿ ವತಿಯಿಂದ ಈ ಗ್ರಾಮದಲ್ಲಿ ಒಂದು ಶಾಲೆ ಹಾಗೂ ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡಲು ಆಸ್ಪತ್ರೆ ಮತ್ತು ಕೆಲಸ ಇಲ್ಲದೆ ಮನೆಯಲ್ಲಿ ಕುಳಿತಿರುವ ಯುವಕರಿಗೆ ಒಂದು ಕಾರ್ಖಾನೆಯನ್ನು ಕಟ್ಟಿಸಿ ಅದರಲ್ಲಿ ಉದ್ಯೋಗ ಕೊಡುತ್ತೇನೆ. ಅದಕ್ಕಾಗಿ ನಿಮ್ಮ ಸಹಕಾರ ಬೇಕು ಎಂದು ಕೇಳಿದ. ಆ ಊರಿನ ಹಿರಿಯರು ಆ ಉದ್ಯಮಿ ಬಳಿ ಹೀಗೆನ್ನುತ್ತಾರೆ, ನೀವು ಮಾಡಲು ಬಂದಿರೋದು ಒಳ್ಳೆ ಕೆಲಸ, ಆದರೆ ಅದಕ್ಕೆ ಜಾಗ ಬೇಕಲ್ಲವೇ ಎಂದು ಕೇಳಿದ. ಆಗ ಆ ಉದ್ಯಮಿ ಆ ಗ್ರಾಮದವರ ಹೊಲವನ್ನು ಕೊಡಲು ಹೇಳಿದ. ಆಗ ಆ ಮೂರ್ಖ ಆಗ ಆ ಮೂರ್ಖ ಗ್ರಾಮದ ಜನರು ಏನು ಯೋಚನೆ ಮಾಡದೆ ತಮ್ಮ ತಮ್ಮ ಹೊಲ ಜಾಗಗಳನ್ನು ಅವನ ಹೆಸರಿಗೆ ಬರ್ಕೊಟ್ರು. ಪಂಡಿತ ಈಶ್ವರಯ್ಯ ಎಷ್ಟೇ ಹೇಳಿದರೂ ಕೇಳಲೇ ಇಲ್ಲ. ಆ ಉದ್ಯಮಿಯ ಮಾತು ಕೇಳಿ ನಂಬಿ ಮೋಸ ಹೋದರು. ಆಗ ಉದ್ಯಮಿ ತನ್ನ ನಿಜ ಸ್ವಭಾವವನ್ನು ತೋರಿಸಿಬಿಟ್ಟ. ಆ ಊರಿನ ಜನರನ್ನು ಆಚೆ ಹಾಕಲು ನಿರ್ಧರಿಸಿದ. ಆ ಊರಿನ ಜನರು ಪಂಡಿತ ಈಶ್ವರಯ್ಯನ ಬಳಿ ಹೋಗಿ ಪರಿಹಾರ ಕೇಳುತ್ತಾರೆ.
ಹೀಗೆನ್ನುತ್ತಾನೆ, ಎಲ್ಲರೂ ಒಟ್ಟಿಗೆ ಹೋಗಿ ಅವನ ಬಳಿ ಇರೋ ಕಾಗದವನ್ನು ಹರಿದು ಹಾಕಿ ಎಂದು ಹೇಳಿದ. ಆಗ ಆ ಊರಿನವರೆಲ್ಲ ಒಟ್ಟಾಗಿ ಹೋಗಿ ಆ ಕಾಗದವನ್ನು ಹರಿದು ಹಾಕಿದರು. ಯಾರೇ ಏನೇ ಹೇಳಿದರೂ ಯೋಚನೆ ಮಾಡಿ ನಂಬಬೇಕು. ಬುದ್ಧಿ ಬಳಸದೆ ಅವರ ಮಾತನ್ನು ಕೇಳಿದರೆ ಮೂರ್ಖ ಗ್ರಾಮ ಎಲ್ಲಿಯೂ ಬೇಕಾದರೂ ಹುಟ್ಟಬಹುದು.